ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಆಚಾರವಿಲ್ಲದ ನಾಲಿಗೆ ಅನ್ನುವಂಥ ಪುರಂದರದಾಸರು ಬರೆದಿರುವಂಥ ಕೀರ್ತನೆಯನ್ನು ನೋಡೋಣ. ಅದರ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ ಎಲ್ಲವನ್ನು ನೋಡಿಕೊಂಡು ಬರೋಣ. ಈಗ ಕೃತಿಕಾರರ ಪರಿಚಯ ನೋಡಿ. ಪುರಂದರದಾಸರ ಮೊದಲಿನ ಹೆಸರು ಆಗಬೇಕದು. ಮೊದಲಿನ ಹೆಸರು ಶ್ರೀನಿವಾಸ ನಾಯಕ. ಇವರು ಕ್ರಿಸ್ತ ಶಕ ಹದಿನಾಲ್ಕುನೂರ ಎಂಬತ್ನಾಲ್ಕರಿಂದ ಹದಿನೈದುನೂರ ಅರವತ್ನಾಲ್ಕರ ನಡುವಿನ ಕಾಲಾವಧಿಯಲ್ಲಿ ಬದುಕಿದ್ದರು. ಇವರ ಸ್ಥಳ ಯಾವುದು? ಪುರಂದರಗಡ. ನೋಡಿ, ಕಾಲ ಮತ್ತು ಸ್ಥಳವನ್ನು ನೀವು ನೆನಪಿನಲ್ಲಿಡಬೇಕು. ಮತ್ತು ಮೊದಲನೇ ಹೆಸರು ಏನು ಅನ್ನೋದನ್ನು ಕೂಡ ನೆನಪಿನಲ್ಲಿಡಬೇಕು, ಶ್ರೀನಿವಾಸ ನಾಯಕ. ಪುರಂದರದಾಸರು ಪುರಂದರ ವಿಠಲ ಅಂಕಿತದಿಂದ ಸಾವಿರಾರು ಕೀರ್ತನೆ, ಸುಳಾದಿ, ಉಪಾ ಉಗಾಭೋಗಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದು ಇದೆ. ಪ್ರಸ್ತುತ ಕೀರ್ತನೆಯನ್ನು ಮೈಸೂರು ವಿಶ್ವವಿದ್ಯಾಲಯ ನಿಲಯದ ಪ್ರಸಾರಾಂಗವು ಪ್ರಕಟಿಸಿರುವ ಡಾಕ್ಟರ್ ಟಿ ಎನ್ ನಾಗರತ್ನ ಅವರ ದಾಸ ಸಾಹಿತ್ಯ ಸೌರಭ, ನೆನಪಿನಲ್ಲಿಟ್ಟುಕೊಳ್ಳಿ, ದಾಸ ಸಾಹಿತ್ಯ ಸೌರಭ ಅನ್ನುವಂಥ ಕೃತಿಯಿಂದ ಆರಿಸಿದೆ. ಇನ್ನು ಟಿಪ್ಪಣಿಗಳು ನಿಮ್ಮ ಪುಸ್ತಕದಲ್ಲಿ ಕೂಡ ಕೊಟ್ಟಿದೆ. ಕೀರ್ತನೆ ಅಂದರೆ ಏನು, ಸುಳಾದಿ ಅಂದರೆ ಏನು, ಉಗಾಭೋಗ ಅಂದ್ರೇನು ಅನ್ನೋದನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ಓದ್ಕೋಬಹುದು, ನಿಮ್ಮ ಪುಸ್ತಕದಲ್ಲಿ ಕೂಡ ಇದೆ. ಈಗ ನೇರವಾಗಿ ಪ್ರಶ್ನೋತ್ತರಗಳನ್ನು ನೋಡೋಣ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಪುರಂದರದಾಸರ ಪೂರ್ವದ ಹೆಸರು ಶ್ರೀನಿವಾಸ ನಾಯಕ. ಪುರಂದರದಾಸರ ಗುರುಗಳ ಹೆಸರು ವ್ಯಾಸರಾಯರು. ದಾಸ ಸಾಹಿತ್ಯವು ಶ್ರೀಪಾದರಾಜರು ಅವರಿಂದ ಆರಂಭಗೊಂಡಿತು. ಪುರಂದರದಾಸರ ಇಷ್ಟದೈವ ಪುರಂದರ ವಿಠಲ, ಪುರಂದರ ವಿಠಲ ರಾಯ ಅಂತಲೂ ಕೂಡ ಬರಿಬೋದು ನೀವು. ಪುರಂದರದಾಸರ ಅಂಕಿತ ನಾಮವೇನು? ಪುರಂದರದಾಸರ ಅಂಕಿತನಾಮ ಪುರಂದರ ವಿಠಲ. ಪುರಂದರ ದಾಸರಿಗೆ ಯಾವ ಬಿರುದಿದೆ? ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದು ಇದೆ. ಆಚಾರವಿಲ್ಲದ ನಾಲಿಗೆ ಮಾನವನ ಯಾವ ವರ್ತನೆಗಳನ್ನು ಸೂಚಿಸುತ್ತದೆ? ನೋಡಿ, ಆಚಾರವಿಲ್ಲದ ನಾಲಿಗೆ ಮಾನವನ ರೀತಿ, ನೀತಿ, ಆಚಾರ, ವಿಚಾರ ಹಾಗೂ ಗುಣನಡತೆಗಳನ್ನು ಸೂಚಿಸುತ್ತದೆ. ಏನೇನು ಸೂಚಿಸುತ್ತದೆ? ನೀತಿ, ರೀತಿ, ನೀತಿ, ಮಾನವನ ರೀತಿ, ನೀತಿ, ಆಚಾರ, ವಿಚಾರ ಹಾಗೂ ಗುಣನಡತೆಗಳನ್ನು ಸೂಚಿಸುತ್ತದೆ. ಪುರಂದರದಾಸರು ನಮ್ಮ ನಡೆನುಡಿಗಳಲ್ಲಿ ಯಾರ ಸ್ಮರಣೆ ಇರಬೇಕೆಂದು ಹೇಳುತ್ತಾರೆ? ಪುರಂದರದಾಸರು ನಮ್ಮ ನಡೆನುಡಿಗಳಲ್ಲಿ ಹರಿನಾಮ ಸ್ಮರಣೆ ಇರಬೇಕೆಂದು ಹೇಳುತ್ತಾರೆ. ಪುರಂದರದಾಸರು ಬಡವರ ಪಾಲಿಗೆ ನಮ್ಮ ನುಡಿ ಹೇಗಿರಬೇಕೆಂದು ಹೇಳುತ್ತಾರೆ? ಪುರಂದರದಾಸರು ಬಡವರ ಪಾಲಿಗೆ ನಮ್ಮ ನುಡಿಯು ಅವರ ಮನಸ್ಸನ್ನು ನೋಯಿಸುವಂತಿರಬಾರದು, ಅವರ ಮನಸ್ಸನ್ನು ನೋಯಿಸುವಂತಿರಬಾರದು ಎಂದು ಹೇಳುತ್ತಾರೆ. ಇನ್ನು ಕೆಳಗಿನ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ನಾಲಿಗೆಯು ಬುದ್ಧಿಯ ಹಿಡಿತದಲ್ಲಿರಬೇಕು ಎಂಬುದನ್ನು ಪುರಂದರದಾಸರು ಯಾವ ರೀತಿ ಹೇಳಿದ್ದಾರೆ? ಯಾವುದೇ ಸಮಯದಲ್ಲೂ ಇದ್ದಂಥ ಸತ್ಯವನ್ನು ಇದ್ದಂತೆ ಸತ್ಯವನ್ನು ನುಡಿಬೇಕು. ಸತ್ಯವನ್ನು ನುಡಿಯುವುದರಿಂದ ಯಾವುದೇ ತೊಂದರೆಗಳಿಲ್ಲದೆ ಸುಖ ಸಂತೋಷದಿಂದ ಇರಬಹುದು. ಅಂದರೆ ಹಾಲು ಅಮೃತದಂತಹ ಸವಿಯನ್ನು ಉಣ್ಣಬಹುದು. ಹಾಗಾಗಿ ನಾಲಿಗೆಯು ಬುದ್ಧಿಯ ಹಿಡಿತದಲ್ಲಿ ಇರಬೇಕೆಂದು ಪುರಂದರದಾಸರು ಹೇಳುತ್ತಾರೆ. ಪುರಂದರದಾಸರು ಹುಸಿ ನುಡಿಯಬಾರದು ಎಂಬುದನ್ನು ಯಾವ ರೀತಿ ಹೇಳಿದ್ದಾರೆ ನೋಡಿ. ಹುಸಿ ನುಡಿಯಬಾರದು ಅಂತ ಯಾವ ರೀತಿ ಹೇಳ್ತಾರೆ? ಯಾವುದೇ ಸಮಯದಲ್ಲಾದರೂ ಇದ್ದದ್ದನ್ನು ಇದ್ದಂತೆ ನುಡಿಯಬೇಕು. ಹಿಡಿದು ಒದ್ದು ನಮ್ಮನ್ನು ಹಿಂಸಿಸಿದರೂ ಸಹ ಸುಳ್ಳನ್ನು ಹೇಳಬಾರದು. ಸತ್ಯವನ್ನು ನುಡಿಯುವುದರಿಂದ ಯಾವುದೇ ತೊಂದರೆಗಳಿಲ್ಲದೆ ಸುಖ ಸಂತೋಷದಿಂದ ಇರಬಹುದು. ಆದ್ದರಿಂದ ಹುಸಿಯನ್ನು ನುಡಿಯಬಾರದೆಂದು ಪುರಂದರದಾಸರು ಹೇಳಿದ್ದಾರೆ. ಪುರಂದರದಾಸರು ಮಾತಿನಲ್ಲಿ ಹರಿಯನ್ನು ಹೇಗೆ ಕಾಣಬೇಕೆಂದು ಬಯಸಿದ್ದಾರೆ? ನಾವು ಸದಾ ಕೆಟ್ಟದ್ದನ್ನೇ ನುಡಿಯುತ್ತಿದ್ದರೆ ಯಮಭಟರು ನಮ್ಮನ್ನು ಹಿಡಿದುಕೊಂಡು ಒಯ್ಯುತ್ತಾರೆ. ಆದುದರಿಂದ ಮುಕ್ತಿ ಮಾರ್ಗಕ್ಕೆ ಕೊಂಡೊಯ್ಯುವ, ಆದ್ದರಿಂದ ಏನು ಹೇಳ್ತಾರೆ ಅವರು, ಮುಕ್ತಿ ಮಾರ್ಗಕ್ಕೆ ಕೊಂಡೊಯ್ಯುವ ಹರಿನಾಮವನ್ನೇ ಸ್ಮರಿಸುತ್ತಿರಬೇಕು. ಹರಿಪಾದವೇ ಪರಮಗತಿಯೆಂದು ತಿಳಿಯಬೇಕೆಂದು ಪುರಂದರದಾಸರು ಹೇಳಿದ್ದಾರೆ. ಪುರಂದರದಾಸರು ಪರರ ಚಿಂತೆಯನ್ನು ಬಿಡು ಎಂದು ಏಕೆ ಹೇಳಿದ್ದಾರೆ? ಹರಿಪಾದವೇ ಪರಮಗತಿ ಎಂದು ತಿಳಿದು ಸದಾಕಾಲವೂ ಪರರ ಚಿಂತೆಯನ್ನು ಬಿಡಬೇಕು. ನೋಡಿ, ಅನ್ಯರ ಚಿಂತೆಯಲ್ಲಿ ಕಾಲಹರಣ ಮಾಡದೆ ಸಿರಿ ಸಂಪತ್ತನ್ನು ನೀಡುವ ಪುರಂದರ ವಿಠಲರಾಯನನ್ನು ಮರೆಯದೇ ಧ್ಯಾನ ಮಾಡಬೇಕೆಂದು ಪುರಂದರದಾಸರು ಹೇಳಿದ್ದಾರೆ. ಇನ್ನು ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತಂದಿದ್ದಾರೆ. ಪುರಂದರದಾಸರು ಮಾನವನ ನಡೆನುಡಿಯ ಮಹತ್ವವನ್ನು ಹೇಗೆ ವರ್ಣಿಸಿದ್ದಾರೆ? ಆಚಾರ ವಿಚಾರ, ರೀತಿ ನೀತಿ ನಡವಳಿಕೆಯನ್ನು ಅರಿಯದ ನಾಲಿಗೆಯೇ ನಿನ್ನ ಕೆಟ್ಟ ಬುದ್ಧಿಯನ್ನು ಬಿಡು. ನಾಚಿಕೆ ಲಜ್ಜೆಗಳನ್ನು ಅರಿಯದೆ ಎಲ್ಲ ಸಂದರ್ಭದಲ್ಲೂ ಮಾತನಾಡಲು ಮುಂದೆ ಚಾಚಿಕೊಳ್ಳುವ ನಾಲಿಗೆಯೇ ನಿನ್ನ ಕೆಟ್ಟತನವನ್ನು ಬಿಡು ಎಂದು ಪುರಂದರದಾಸರು ಹೇಳುತ್ತಾರೆ. ಮನುಷ್ಯ ಆಡಂಬರ ಹಾಗೂ ಡಂಬಾಚಾರದ ಬದುಕನ್ನು ಬಿಡಬೇಕು. ದ್ವೇಷ, ಅಸೂಯೆ, ಕೋಪ, ತಾಪಗಳನ್ನು ಬಿಟ್ಟು ಧರ್ಮದ ಹಾದಿಯಲ್ಲಿ ನಡೆಯಬೇಕು. ನಮ್ಮ ನಡೆ, ನುಡಿ, ತನು, ಮನ, ಅಂತರಂಗ, ಬಹಿರಂಗಗಳು ಪರಿಶುದ್ಧವಾಗಿರಬೇಕು. ನಾಲಿಗೆ ಶುದ್ಧವಾದರೆ, ನೋಡಿ, ನಾಲಗೆ ಶುದ್ಧವಾದರೆ ನಾಡೆಲ್ಲ ನೆಂಟರು. ನಾಲಿಗೆ ಶುದ್ಧವಾ ಶುದ್ಧವಾದರೆ ನಾಡೆಲ್ಲ ನೆಂಟರು ಎನ್ನುವಂತೆ ಬದುಕಬೇಕೆಂದು ಪುರಂದರದಾಸರು ಹೇಳಿದ್ದಾರೆ. ನಾಲಿಗೆ ಬುದ್ಧಿಯ ಹಿಡಿತದಲ್ಲಿರುವುದರಿಂದ ಆಗುವ ಪ್ರಯೋಜನಗಳೇನು ಅಂತ ಕೇಳಿದ್ದಾರೆ. ನಾಲಿಗೆ ಯಾವಾಗಲೂ ಸತ್ಯವನ್ನು ನುಡಿಯುವುದರಿಂದ ಯಾವುದೇ ತೊಂದರೆಗಳಿಲ್ಲದೆ ಸುಖ ಸಂತೋಷದಿಂದ ಇರಬಹುದು. ಅಂದರೆ ಹಾಲು ಅಮೃತದಂಥ ಸವಿಯನ್ನು ಉಣ್ಣಬಹುದು. ಮನುಷ್ಯ ಆಡಂಬರ ಹಾಗೂ ಡಂಬಾಚಾರದ ಬದುಕನ್ನು ಬಿಡಬೇಕು. ದ್ವೇಷ, ಅಸೂಯೆ, ಕೋಪ, ತಾಪಗಳನ್ನು ಬಿಟ್ಟು ಧರ್ಮದ ಹಾದಿಯಲ್ಲಿ ನಡೆಯಬೇಕು. ನಾಲಿಗೆಯ ಯಜಮಾನರಾದ ನಾವು ನಾಲಿಗೆಯನ್ನು ತಮ್ಮ ಹಿಡಿತದಲ್ಲಿ, ಅಂದರೆ ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕು. ಆಗ ನಮ್ಮಿಂದ ಆಗುವ ತಪ್ಪುಗಳು ಕಡಿಮೆಯಾಗುತ್ತವೆ ಎಂದು ಪುರಂದರದಾಸರು ಹೇಳಿದ್ದಾರೆ.
ಅಂದರೆ ನಾಲಿಗೆಯನ್ನು ನಾವು ಹರಿಯ ಬಿಡಬಾರ್ದು, ನಾಲಿಗೆಯನ್ನು ಬುದ್ಧಿಯ ಹಿಡಿತದಲ್ಲಿ ಅಂದರೆ ನಮ್ಮ ಹಿಡಿತದಲ್ಲಿ ಇಟ್ಟುಕೋಬೇಕು ಅಂತ. ಪರರ ಚಿಂತೆ ಬಿಡು ನಾಲಿಗೆ ಸಂದರ್ಭದೊಡನೆ ವಿವರಿಸ್ರಿ. ನೋಡಿ, ಇದನ್ನು ಬರೀಬೇಕು ನೀವು. ಈ ವಾಕ್ಯವನ್ನು ಪುರಂದರದಾಸರು ಬರೆದಿರುವ ಆಚಾರವಿಲ್ಲದ ನಾಲಿಗೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಪುರಂದರದಾಸರು ಹೇಳುತ್ತಾರೆ. ಹರಿಪಾದವೇ ಪರಮಗತಿ ಎಂದು ತಿಳಿದು ಸದಾಕಾಲವೂ ಪರರ ಚಿಂತೆಯನ್ನು ಬಿಡಬೇಕು. ಅನ್ಯರ ಚಿಂತೆಯಲ್ಲಿ ಕಾಲಹರಣ ಮಾಡದೆ ಸಿರಿ ಸಂಪತ್ತನ್ನು ನೀಡುವ ಪುರಂದರ ವಿಠಲನನ್ನು ಮರೆಯದೆ ಧ್ಯಾನ ಮಾಡಬೇಕೆಂದು ಪುರಂದರದಾಸರು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಬುದ್ಧಿಯಲ್ಲಿರು ಕಂಡೆ ನಾಲಿಗೆ, ಈ ವಾಕ್ಯವನ್ನು ಪುರಂದರದಾಸರು ಬರೆದರು. ಆಚಾರವಿಲ್ಲದ ನಾಲಿಗೆ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಪುರಂದರದಾಸರು ಹೇಳುತ್ತಾರೆ. ಯಾವುದೇ ಸಮಯದಲ್ಲೂ ಇದ್ದದ್ದನ್ನು ಇದ್ದಂತೆ ನುಡಿಯಬೇಕು. ಹಿಡಿದು ಒದ್ದು ನಮ್ಮನ್ನು ಹಿಂಸಿದರೂ ಸಹ ಸುಳ್ಳನ್ನು ಹೇಳಬಾರದು. ಸತ್ಯವನ್ನು ನುಡಿಯುವುದರಿಂದ ಯಾವುದೇ ತೊಂದರೆಗಳಿಲ್ಲದೆ ಸುಖ ಸಂತೋಷದಿಂದ ಇರಬಹುದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಕಡು ಚತುರ ನುಡಿಯದಿರು ನಾಲಿಗೆ, ನೋಡಿ ಇದನ್ನು ಸೇಮ್ ಹೇಳಬೇಕು. ಈ ವಾಕ್ಯವನ್ನು ಪುರಂದರದಾಸರು ಬರೆದರು. ಆಚಾರವಿಲ್ಲದ ನಾಲಿಗೆ ಎಂಬ ಗದ್ಯ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಪುರಂದರದಾಸರು ಹೇಳುತ್ತಾರೆ. ಬಡವರಿಗೆ ನೊಂದವರಿಗೆ ನಾವು ಅತಿ ಬುದ್ಧಿವಂತಿಕೆಯ ನುಡಿಗಳನ್ನಾಡಿ ಅವರನ್ನು ನೋಯಿಸಬಾರದು, ಅವರನ್ನು ಜರಿದು ಹಂಗಿಸಬಾರದು. ಬಡವರ ಮಾತಿಗೆ ನಾವು ಕಡುಚತರ ನುಡಿಗಳನ್ನು ನುಡಿಯಬಾರದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಇನ್ನು ಕೆಳಗಿನ ಮಾತುಗಳನ್ನು ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಎಂದಿದ್ದಾರೆ. ಆಚಾರ, ನಾವು ಒಳ್ಳೆಯ ಆಚಾರವಂತರಾಗಬೇಕು. ನೀಚ ಗುಣ, ನೀಚ ಗುಣ ಹೊಂದಿದವರ ಗೆಳೆತನ ಮಾಡಬಾರದು. ಕಡುಚತುರ, ಈಗಿನ ಮಕ್ಕಳು ಕಡುಚತುರರಾಗಿರುತ್ತಾರೆ. ಪರರ ಚಿಂತೆ, ನಾವು ಪರರ ಚಿಂತೆ ಬಿಟ್ಟು ದೇವರ ಸ್ಮರಣೆ ಮಾಡಬೇಕು. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ನೋಡಿ, ಆಚಾರ ಅನಾಚಾರ, ನೀಚ ಗುಣ ಶ್ರೇಷ್ಠ ಗುಣ, ಲಜ್ಜೆ ನಿರ್ಲಜ್ಜೆ, ಬೇಡ ಬೇಕು. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ ಎಂದಿದ್ದಾರೆ. ಅಮೃತ, ನೋಡಿ ಅಮರ್ದು, ಅಮೃತ ಅಂದರೆ ಅಮರ್ದು ಅಂತ ಬರೀಬೇಕು. ಯಮ ಜಮ, ಸಿರಿ ಶ್ರೀ, ಚತುರ ಚದುರ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ಬರೆಯಿರಿ ಎಂದರೆ ಆಚಾರವಿಲ್ಲದ ಅಂದರೆ ಆಚಾರ ಪ್ಲಸ್ ಇಲ್ಲದ, ಇಲ್ಲಿ ಈಕಾರ ಬದಲಿ ವಕಾರ ಬಂತು, ಆದ ಕಾರಣ ಇದು ವಕಾರಾಗಮ ಸಂಧಿ ಅಂದರೆ ಆಗಮ ಸಂಧಿ. ಮಾತನಾಡು, ಮಾತನು ಪ್ಲಸ್ ಆಡು, ಇಲ್ಲಿ ಊಕಾರ ಲೋಪ ಆಯ್ತು ನೋಡಿ. ಮಾತನಾಡು ಅಂತ ಬಂದಾಗ ಇಲ್ಲಿಯ ಊಕಾರ ಲೋಪವಾಯಿತು, ಆದ ಕಾರಣ ಇದು ಲೋಪ ಸಂಧಿ. ನುಡಿಯದೆ ಈಕ್ವಲ್ ಟು ನುಡಿ ಪ್ಲಸ್ ಅದೇ, ಇದು ಅ ಇದ್ದದ್ದು ಯ ಆಯಿತು, ಆದ ಕಾರಣ ಇದು ಯಕಾರಾಗಮ ಸಂಧಿ ಅಂದರೆ ಆಗಮ ಸಂಧಿ ಅಂತಲೂ ಅಷ್ಟೇ ಬರೆದು ನಡೀತದೆ. ಹರಿ ಎಂದು, ಹರಿ ಪ್ಲಸ್ ಎಂದು, ಹರಿ ಎಂದು ನೋಡಿ ಈ ಎ ಹೋಗಿ ಇ ಎ ಆಯಿತು, ಇದು ಕೂಡ ಯಕಾರಾಗಮ ಸಂಧಿ. ಕೆಳಗಿನ ವಾಕ್ಯಗಳನ್ನು ವಾಕ್ಯಗಳಲ್ಲಿ ಗೆರೆ ಎಳೆದಿರುವ ಪದಗಳ ವಿಭಕ್ತಿ ಪ್ರತ್ಯಯಗಳ ಹೆಸರನ್ನು ಬರೆಯಿರಿ. ನೋಡಿ, ಪುರಂದರದಾಸರು ಹರಿಯನ್ನು, ನೋಡಿ ಅನ್ನು ಅನ್ನುವುದು ದ್ವಿತೀಯ ವಿಭಕ್ತಿ, ಹಣ್ಣಿಗೆ, ಗೆ ಅನ್ನೋದು ಚತುರ್ಥಿ ವಿಭಕ್ತಿ. ಶಿಕ್ಷಣದಿಂದ, ಇಂದ ಅನ್ನೋದು ತೃತೀಯ ವಿಭಕ್ತಿ. ಉಳುವವನೇ ಭೂಮಿಯ ಒಡೆಯ, ಯ ಅನ್ನುವಲ್ಲಿ ಅ ಇದೆ, ಅದು ಷಷ್ಠಿ ವಿಭಕ್ತಿ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸವನ್ನು ನೋಡಿದೆವು. ನಾವು ಈಗಾಗಲೇ ನಿಮ್ಮ ತರಗತಿ ಎಲ್ಲ ಪದ್ಯ, ಗದ್ಯ ಮತ್ತು ಬೇರೆ ಬೇರೆ ವಿಷಯಗಳನ್ನು ಕೂಡ ಮಾಡ್ತಾ ಇದ್ದು, ಇಂಗ್ಲೀಷ್, ಹಿಂದಿ ಎಲ್ಲ ವಿಷಯಗಳನ್ನು ತಪ್ಪದೇ ನಮ್ಮ ಚಾನಲ್ನಲ್ಲಿ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.